ಎಸ್, Mangalore ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಗದ್ದಲ ಉಂಟಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮೈಕ್ ಎಸೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ವಿರೋಧ ಪಕ್ಷದ ಸದಸ್ಯರು ಎನ್ನುವಂತಹ ಮಾಹಿತಿ ಇದೆ. ಕಾಂಗ್ರೆಸ್ ನಡೆಸಿದ ಪ್ರತಿಭಟನೆ ವೇಳೆ ಬಸ್ಗೆ ಕಲ್ಲು ತೂರಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಯಾಗಿದೆ, ಮಾತಿನ ಚಕಮಕಿಯಾಗಿದೆ. ಪ್ರಕರಣದಲ್ಲಿ ಮಾನಪ ನಾಮನಿರ್ದೇಶಿತ ಸದಸ್ಯತ್ವವನ್ನು ಆತನ ಸದಸ್ಯತ್ವವನ್ನು ರದ್ದುಪಡಿಸುವಂತೆ ಮಾನಪ ಆಡಳಿತ ಪಕ್ಷದವರು ಕೊಡ್ಕೊಂಡಿದ್ದಾರೆ. ಸದಸ್ಯರ ಬೇಡಿಕೆ ವಿರೋಧ ವಿರೋಧ ಪಕ್ಷಗಳಿಂದ ವಿರೋಧ ವ್ಯಕ್ತವಾಗಿತ್ತು. ವಿರೋಧ ವ್ಯಕ್ತಪಡಿಸಿದ್ದಕ್ಕೆ Mangalore ಮಹಾನಗರ ಪಾಲಿಕೆಯಲ್ಲಿ ಭಾರಿ ಗದ್ದಲ ಉಂಟಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಏನಾಗಿತ್ತು, ಇತ್ತೀಚೆಗೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಹೋರಾಟ ನಡೆದಿತ್ತು. ಹೋರಾಟ ನಡೆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಬಸ್ಗೆ ಕಲ್ಲು ತೂರಾಟ ವಿಚಾರ ತೂರಾಟ ನಡೆಸಿದ್ರು ಅನ್ನುವಂಥದ್ದು ಇತ್ತು. ಅಲ್ಲಿನ ಮಾನಪದ ನಿರ್ದೇಶಿತ ನಾಮನಿರ್ದೇಶಿತ ಸದಸ್ಯ ಇದರಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂಥದ್ದನ್ನ ಈ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿತ್ತು. ಎಸ್, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರಿ.
ನೀವು ಯಾಕೆ ಬಾವಿಗೆ ಬಂದ್ರಿ ಗಲಾಟೆ ಮಾಡ್ಲಿಕ್ಕೆ? ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ ನೀವು. ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ ನೀವು. ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ. ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ ನೀವು. ಹಕ್ಕು, ಪ್ರತಿಪಕ್ಷದವರ ಹಕ್ಕು. ಬಾವಿಗೆ ಬಾವಿಗೆ ಆಡಳಿತ ಪಕ್ಷದ ಸದಸ್ಯರನ್ನ ಮೇಲೆ ಇಳಿಸಿ ನಮ್ಮ ಮೇಲೆ ಹಲ್ಲೆಗೆ ಬಂದಿದ್ದೀರಿ.
ಭಾರಿ ಇಷ್ಟನಾ ಅಂತಲ್ಲ ಇನ್ಕಮ್ ಟ್ಯಾಕ್ಸ್.
ಎಸ್, ಇದು ಮಂಗಳೂರು ಮಹಾನಗರ ಪಾಲಿಕೆಯ ವಿಡಿಯೋ ಇದಾಗಿದೆ. ಅಲ್ಲಿ ಏನು ನಡೀತಾ ಇದೆ ಕ್ಷಣ ಕ್ಷಣದ ಮಾಹಿತಿಯನ್ನು U PLUS TV ಇಡುತ್ತೆ. ಏನಾಗಿದೆ ಅಂತ ಹೇಳಿದ್ರೆ, ಮಹಾಸಭೆ ನಡೀತಾ ಇತ್ತು. ಸಭೆ ನಡೆಯುವಂತಹ ಸಂದರ್ಭದಲ್ಲಿ ಬಿಜೆಪಿ ಸದಸ್ಯೆ ಸಂಗೀತ ನಾಯಕ್ ಏನಿದ್ದಾರೆ ಅವರು ಇತ್ತೀಚೆಗೆ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಏನು ಪ್ರತಿಭಟನೆ ನಡಿ ನಡೆಸ್ತಿತ್ತು. ಆ ನಡೆಸಿದಂಥ ಸಂದರ್ಭದಲ್ಲಿ ಬಸ್ಸಿಗೆ ಕಲ್ಲು ತೂರಾಟವನ್ನು ಮಾಡಲಾಗಿತ್ತು. ಬಸ್ಸಿಗೆ ಕಲ್ಲು ತೂರಾಟ ಮಾಡಿದ್ದು ಕಾಂಗ್ರೆಸ್ಸೇ ಎನ್ನುವಂಥದ್ದನ್ನ ಸಂಗೀತ ನಾಯಕ್, ಬಿಜೆಪಿ ಸದಸ್ಯ ಸಂಗೀತ ನಾಯಕ ಆರೋಪವನ್ನು ಮಾಡಿದ್ರು. ಆರೋಪ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಬೆಂಬಲವಾಗಿ ಬಿಜೆಪಿ ಮತ್ತೋರ್ವ ಬಿಜೆಪಿ ಸದಸ್ಯ ಶಕೀಲಾ ಕಾವಾ ಎನ್ನುವರು ಬೆಂಬಲವನ್ನು ನೀಡಿದರು. ಖಂಡಿತವಾಗ್ಲೂ ಇದಕ್ಕೆ ಕಾರಣ ಬಿಜೆ ಕಾಂಗ್ರೆಸ್ ಆಗಿದೆ. ಇಲ್ಲಿನ ನಾಮನಿರ್ದೇಶಿತ ಸದಸ್ಯ ಏನಿದ್ದಾರೆ ಅವರು ಕಲ್ಲು ತೂರಾಟವನ್ನು ನಡೆಸಿದ್ರು ಎನ್ನುವಂಥದ್ದನ್ನು ಆರೋಪ ಮಾಡಿದ್ರು. ಆ ನಾಮನಿರ್ದೇಶಿತ ಸದಸ್ಯ ಏನಿದ್ದಾರೆ ಅವರನ್ನು ಹೊರಗೆ ಕಳಿಸಬೇಕು ಎನ್ನುವಂಥದ್ದನ್ನು ಎನ್ನುವಂತಹ ಬೇಡಿಕೆಯನ್ನ ಬಿಜೆಪಿಯ ಸದಸ್ಯರು ಮಾಡಿದ್ರು. ಬಿಜೆಪಿಯ ಸಂಗೀತ ನಾಯಕ್, ಅದರ ಜೊತೆಗೆ ಸದಸ್ಯ ಆಗಿರುವಂತಹ ಮತ್ತೊಬ್ಬರು ಶಕೀಲಾ ಕಾವಾ ಎನ್ನುವಂಥವರು, ಅವರಿಬ್ಬರು ಆರಂಭದಲ್ಲಿ ಬಿ ಕಾಂಗ್ರೆಸ್ನ ನಾಮನಿರ್ದೇಶಿತ ಅಥವಾ ನಾಮನಿರ್ದೇಶಿತ ಸದಸ್ಯ ಏನಿದ್ದಾರೆ ಅವರನ್ನು ಹೊರಕಳಿಸಬೇಕು, ಅವರೇ ಇದಕ್ಕೆ ಕಲ್ಲು ಎಸೆದವರು ಎನ್ನುವಂಥದ್ದನ್ನ ಜೋರಾಗಿ ಹೇಳ್ತಾ ಇದ್ರು. ಹೇಳುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ಸದಸ್ಯರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಪ್ರಮುಖವಾಗಿ ವಿನಯ್ ಚಂದ್ರ ಆಳ್ವ, ಪ್ರವೀಣ್ ಚಂದ್ರ ಆಳ್ವ ಏನಿದ್ದಾರೆ ಅವರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಾವು ಯಾವ ಕಾರಣಕ್ಕಾಗಿ ಹೊರ ಹೋಗಬೇಕು, ಕಾಂಗ್ರೆಸ್ ಸದಸ್ಯರು ಯಾವ ಕಾರಣಕ್ಕಾಗಿ ಹೊರ ಹೋಗಬೇಕು, ಅದರ ಜೊತೆಗೆ ನಾಮನಿರ್ದೇಶಿತ ಸದಸ್ಯ ಅಂತ ನೀವು ಹೇಳ್ತಾ ಇದ್ರೆ ನಿಮ್ಮ ಹತ್ರ ಪುರಾವೆ ಇದೆಯಾ, ನಿಮ್ಮ ಹತ್ರ ಪ್ರೂಫ್ ಇದೆಯಾ ಅನ್ನುವಂಥದ್ದನ್ನ ಕೇಳಿದ್ರು. ಈ ವಿಚಾರ ಏನಾಗಿದೆ, ಭಾರೀ ತಾರಕಕ್ಕೆ ಏರಿದೆ. ಇಬ್ಬರ ನಡುವೆ, ಕಾಂಗ್ರೆಸ್ ಸದಸ್ಯರು ಮತ್ತು ಬಿಜೆಪಿ ಸದಸ್ಯರ ನಡುವೆ ಭಾರಿ ವಾಗ್ವಾದ ನಡೀತು. ವಾಗ್ವಾದ ನಡೆದಂಥ ಸಂದರ್ಭದಲ್ಲಿ ನೀವು ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ ಯಾವ ರೀತಿ ಚರ್ಚೆ ನಡೀತಾ ಇದೆ, ಯಾವ ರೀತಿಯಾಗಿ ಗದ್ದಲ ಉಂಟಾಗಿದೆ ಅನ್ನೋದನ್ನ ನೋಡ್ತಾ ಇದ್ರಿ. ಆ ಸಂದರ್ಭದಲ್ಲಿ ಏನು ಶಕೀಲಾ ಕಾವಾ ಏನಿದ್ದಾರೆ, ಅದರ ಜೊತೆಗೆ ಮುಖ್ಯ ಸಚೇತಕ ಪ್ರೇಮಾನಂದ ಶೆಟ್ಟಿ ಏನಿದ್ದಾರೆ ಅವರು ಕೂಡ ಕಾಂಗ್ರೆಸ್ ಗೂಂಡಾಗಿರಿ ನಡೆಸ್ತಾ ಇದ್ದಾರೆ, ಕಾಂಗ್ರೆಸ್ನ ಸದಸ್ಯರು ಗೂಂಡಾಗಿರಿ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಆರೋಪಿಸಿದ್ರು. ಈ ಸಂದರ್ಭದಲ್ಲಿ ಮೇಯರ್ ಸಭೆಯನ್ನು ಮೊಟಕುಗೊಳಿಸಿದ್ರು. ಮೊಟಕುಗೊಳಿಸಿ ಈ ಚರ್ಚೆಗೆ ವಿರಾಮವನ್ನು ಇಟ್ಟಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಕಾಂಗ್ರೆಸ್ ಸದಸ್ಯರು ಮತ್ತು ಬಿಜೆಪಿ ಸದಸ್ಯರ ನಡುವೆ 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 ನಡೀತಾ ಇರುವಂತಹ ಆರೋಪ ಪ್ರತ್ಯಾರೋಪ ಆಗಿದೆ. ಸದನದ ಸಭೆ ಏನಿದೆ ಆ ಸಭೆಯಲ್ಲಿ ಜೋರಾಗಿ ಹೋರಾಟವನ್ನು ನಡೆಸ್ತಾರೆ. ನೀವು ಅಲ್ಲಿ ಗಮನಿಸ್ತಾ ಇದ್ದಂತೆ ಮೇಯರ್ನ ಕೆಳಗಡೆ ಕೂತ್ಕೊಂಡಿರುವವರು ಕಾಂಗ್ರೆಸ್ನ ಸದಸ್ಯರು. ಕಾಂಗ್ರೆಸ್ನ ಸದಸ್ಯರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾಮ ನಿರ್ದೇಶಿತ ಸದಸ್ಯ ಅಂತ ಇವರು ಹೇಳ್ತಾ ಇದಾರಲ್ಲ, ಇವರು ಆರೋಪವನ್ನು ಮಾಡ್ತಾ ಇದಾರಲ್ಲ, ಕಲ್ಲು ಎಸೆದ್ರು ಅಂತ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಕಲ್ಲು ಎಸೆದ್ರು ಅಂತ ಇವರು ಆರೋಪವನ್ನ ಮಾಡ್ತಾ ಇದಾರಲ್ಲ, ಇವ್ರ ಹತ್ರ ಏನಾದರೂ ಪ್ರೂಫ್ ಇದೆಯಾ, ಇವ್ರ ಹತ್ರ ಏನಾದರೂ ಪುರಾವೆ ಇದೆಯಾ ಅನ್ನುವಂಥದ್ದನ್ನ ಕೇಳ್ತಾ ಇದ್ದಾರೆ. ಅದರ ಎದುರುಗಡೆ ಕಾಂಗ್ರೆಸ್ನ ಸದಸ್ಯರು ಮಹಿಳಾ ಮಣಿಗಳು, ಕಾಂಗ್ ಬಿಜೆಪಿಯ ಸದಸ್ಯರು ಮಹಿಳಾ ಮಣಿಗಳು, ಇವರೆಲ್ಲ ಮಹಿಳಾ ಮಣಿಗಳು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನ ಸದಸ್ಯರೇ, ಕಾಂಗ್ರೆಸ್ನ ನಾಮನಿರ್ದೇಶಿತ ಸದಸ್ಯರೇ ಕಲ್ಲನ್ನ ತೂರಾಟ ಮಾಡ್ತಾ ಇದ್ದಾರೆ ಎನ್ನುವ ಮಾಡಿದ್ರು ಎನ್ನುವಂಥದ್ದನ್ನ ಆರೋಪವನ್ನ ಮಾಡ್ತಾ ಇದ್ದಾರೆ.
ಇಲ್ಲಿ ನೀವು ಗಮನಿಸಿದಂತೆ, ವಿಡಿಯೋದಲ್ಲಿ ಗಮನಿಸಿದಂತೆ ಕಾಂಗ್ರೆಸ್ನ ಸದಸ್ಯರು ಹಾಗೂ ಬಿಜೆಪಿಯ ಸದಸ್ಯರ ನಡುವೆ ಭಾರೀ ಗದ್ದಲ ನಡೀತಾ ಇದೆ, ಭಾರೀ ಮಾತಿನ ಚಕಮಕಿ ನಡೀತಾ ಇದೆ. ಸಿದ್ದರಾಮಯ್ಯ ಅವರ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ನೀಡಿದರು. ಆ ಕೇಸ್ ಈಗ ಕೋರ್ಟ್ನಲ್ಲಿದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂಥ ಬಗ್ಗೆ ವಿರೋಧಿಸಿ ಸಿದ್ದರಾಮಯ್ಯ ಪರ ವಕೀಲರು ಕೋರ್ಟ್ನಲ್ಲಿ ದಾವೆಯನ್ನು ಹೂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೇ ದಿನಗಳಲ್ಲಿ, ಅಂದರೆ ಇವತ್ತು ಅಥವಾ ನಾಳೆ ಅದಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಬರಲಿಕ್ಕಿದೆ. ಆ ಸಂದರ್ಭದಲ್ಲಿ ಈ ರಾಜ್ಯಪಾಲರು ಏನು ಅನುಮತಿಯನ್ನು ಪ್ರಾಸಿಕ್ಯೂಷನ್ಗೆ ನೀಡಿದ್ರು ಅದರ ವಿರುದ್ಧವಾಗಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸಿತ್ತು. ಪ್ರತಿಭಟನೆ ನಡೆಸಿದಂತಹ ಸಂದರ್ಭದಲ್ಲಿ ಬಸ್ಸಿನ ಮೇಲೆ ಯಾರೋ ಕಿಡಿಗೇಡಿಗಳು ಕಲ್ಲನ್ನು ತೂರಾಟ ಮಾಡಿದರು. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇವತ್ತು ಸಭೆ ನಡೀತಾ ಇತ್ತು. ಸಭೆ ನಡೆದಂಥ ಸಂದರ್ಭದಲ್ಲಿ ಬಿಜೆಪಿಯ ಸದಸ್ಯರು ಏನಿದ್ದಾರೆ, ಬಿಜೆಪಿಯ ಕೆಲವು ಮಹಿಳಾ ಸದಸ್ಯರು ಕಾಂಗ್ರೆಸ್ ಮೇಲೆ ಆರೋಪ ಮಾಡಿದರು. ಕಾಂಗ್ರೆಸ್ ಕಲ್ಲು ತೂರಾಟವನ್ನು ನಡೆಸಿತ್ತು, ಅದರ ಜೊತೆಗೆ ಕಾಂಗ್ರೆಸ್ನ ನಾಮನಿರ್ದೇಶಿತ ಸದಸ್ಯರೇನಿದ್ದಾರೆ ಅವರೇ ಕಲ್ಲು ತೂರಾಟವನ್ನು ನಡೆಸಿದ್ರು, ನಮ್ಮ ಹತ್ರ ಪುರಾವೆ ಇದೆ ಅನ್ನುವಂಥದ್ದು ಆರೋಪವನ್ನು ಮಾಡಿದರು. ಆದರೆ ಇದಕ್ಕೆ ಕಾಂಗ್ರೆಸ್ ವಿರೋಧವನ್ನು ವ್ಯಕ್ತಪಡಿಸಿತು. ನಮ್ಮ ಸದಸ್ಯರು ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷ ನಡೆಸಿದಲ್ಲ, ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತರು ಈ ಕಲ್ಲು ತೂರಾಟವನ್ನು ನಡೆಸಿಲ್ಲ, ನಮ್ಮ ಮೇಲೆ ಸುಖ ಸುಮ್ಮನೆ ಆರೋಪವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕಾಂಗ್ರೆಸ್ ಸದಸ್ಯರು ಅತಿ ಸಿಟ್ಟಾಗಿ ಅತಿ ಕೋಪದಿಂದ ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೆ ಇದಕ್ಕೆ ಏನಾಯಿತು ಅಂತ ಹೇಳಿದ್ರೆ, ಕಾಂಗ್ರೆಸ್ ಈ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಕಾಂಗ್ರೆಸ್ ಮತ್ತೆ ಬಿಜೆಪಿ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆದಿದೆ, ಭಾರೀ ವಾಗ್ಯುದ್ಧಗಳೇ ನಡೀತಾ ಇತ್ತು. ಹೀಗಾಗಿ ಇದನ್ನು ಕಂಡಂತಹ ಮೇಯರ್ ಏನಿದ್ದಾರೆ, ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಅವರು ಈ ಒಂದು ಸಭೆಯನ್ನು ಮುಂದೂಡಿದ್ದಾರೆ, ಸಭೆಯನ್ನು ರದ್ದು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ.
ನೀವು ಯಾಕೆ ಬಾವಿಗೆ ಬಂದ್ರಿ ಗಲಾಟೆ ಮಾಡ್ಲಿಕ್ಕೆ? ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ ನೀವು. ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ ನೀವು.
ಮಾಡ್ಲಿಕ್ಕೆ ಬಂದಾಗ ನೀವು ಮಾಡಿದ್ದೀರಲ್ಲ ಅಲ್ಲಿ.
ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ. ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದೀರಿ ನೀವು. ಹಕ್ಕು, ಪ್ರತಿಪಕ್ಷದವರ ಹಕ್ಕು. ಬಾವಿಗೆ ಬಾವಿಗೆ ಆಡಳಿತ ಪಕ್ಷದ ಸದಸ್ಯ ನಮ್ಮ ಮೇಲೆ ಹಲ್ಲೆಗೆ ಬಂದಿದ್ದೀರಿ.
ನಿಮ್ಮ ಪಕ್ಷದವರಿಗೆ ಕಲ್ಲು ಬಿಸಾಡುದಂದ್ರೆ ಭಾರಿ ಇಷ್ಟನಾ ಅಂತಲ್ಲ. Income tax.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
New Chennai Shopping Sarees and Readymades ವತಿಯಿಂದ ಗೌರಿ ಗಣೇಶ ಫೆಸ್ಟಿವಲ್ ಸೇಲ್ ಇದೀಗ ಶ್ರೀ ಗಣೇಶ ಕೃಪಾ ಹಾಲ್ Ujire ಯಲ್ಲಿ ಇಂದಿನಿಂದ ಭಾರಿ ಡಿಸ್ಕೌಂಟ್ ಸೇಲ್ ಆರಂಭ. ಇನ್ನು ಒಂದು ತಿಂಗಳ ಕಾಲ ಈ ಬಂಪರ್ ಸೇಲ್ ನಡೆಯಲಿದ್ದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡರೂ ಕೇವಲ ಇನ್ನೂರ ಇಪ್ಪತ್ತ ಐದು ರೂಪಾಯಿ ಮಾತ್ರ. ನಮ್ಮಲ್ಲಿ ಹುಟ್ಟಿದ ಮಗುವಿನಿಂದ ವಯಸ್ಕರು, ಹಿರಿಯರವರೆಗೂ ಬೇಕಾದ ಎಲ್ಲಾ ವಿಧದ ಸೀರೆಗಳು, ಪಂಚೆಗಳು, frock, western dress, churidar, midi, tops, blouse, pants, shirt, jeans, nighty, jerkins, suits ಮತ್ತು ಅನೇಕ ಪ್ರಸಿದ್ಧ ಸಂಸ್ಥೆಗಳ ಲೆಕ್ಕವಿಲ್ಲದಷ್ಟು ಡಿಸೈನ್ಗಳಲ್ಲಿ ಲಭ್ಯ. ಈಗಲೇ ಭೇಟಿ ನೀಡಿ ಈ ಸೂಪರ್ ಆಫರ್ ನಿಮ್ಮದಾಗಿಸಿಕೊಳ್ಳಿ.